ಪಾರಕ್ಕಗೆ ಫೋನ್ ಮಾಡಿದ್ದೆ, ಅಂದ್ರೆ ಸೌಮ್ಯನ ಕಡೆ ಕೆಲಸ ಐತಿ, ಇವ ಸೌಮ್ಯನ ಕಳಿಸ್ಕೊಡ ಏಕ ಅಂಥೇಳಿ. ಇನ್ನೂ ಬರಲೇ ಇಲ್ಲಲ್ಲ ಆಕಿ, ಭಾಳೊತ್ತಾತು. ಅದು ಹುಡುಗಿ ಮನ್ಯಾಗ ಐತೇನು ಟ್ಯೂಷನ್ ಕ್ಲಾಸಿಗೆ ಅದು ಹೋಗೈತೆ ನೋಡಂತಾರೆ. ಇನ್ನಟ್ಟು ಹೊತ್ತು ಕೈ ಕೆಲಸ ಅಂತ ಆಗೈತೆ. ಮತ್ತೇನು ಟಿವಿ ನೋಡೋ ಬದಲು ಕಾಕೊಂತ ಕುಂದ್ರ. Ganga aunty, Ganga aunty. I ಸೌಮ್ಯ, ಬಂದೆನವ? ಬಾ ಒಳಗೆ. ನಿಂದ ದಾರಿ ಕೈ ಆತಿದ್ದೆ ನಾನು, ಯಾಕೆ ಲೇಟ್ ಆಯ್ತಂತೆ? ಏನು ಕ್ಲಾಸ್ ಇತ್ತನವ? ಬಾ ಸೌಮ್ಯ, ಬಾ ಈ ಕಡೆ ಕೂತ್ಕೋ ಬರವ, ಕುಂದ್ರ ಬಾ ಇಲ್ಲಿ. ಸೌಮ್ಯ, ಏನು ಮಾಡತ್ತಿದ್ಲು ಅವ್ವ?
ಆಂಟಿ, ಮಮ್ಮಿ ಬಟ್ಟೆ ತೊಳೆದು ಹಾಕತ್ತಿತ್ತ. ನಾನು ಟ್ಯೂಷನ್ ಕ್ಲಾಸಿಂದ ಬಂದೆ. ನಿಮ್ಮ ಗಂಗಾ ಆಂಟಿ ಯಾಕೆ ಫೋನ್ ಮಾಡಿರ್ತಿ, ಹೋಗಿ ಬರ ಹೋಗುವ ಅಂತ ಕಳಿಸಿದ್ರ, ನಾನು ಅದಕ್ಕೆ ಹಂಗೆ ಬಂದೆ.
ಹೌದನ್ನವ, ಅದಕ್ಕೆ ಟ್ಯೂಷನ್ ಕ್ಲಾಸ್ ಹೋಗಿದ್ದಕ್ಕೆ ನೀ ಬರೋದು ಲೇಟ್ ಆಯ್ತನ. ಹೌದಾ, ಹೆಂಗೆ ಓದಾತಿವ? ಚಂತಿಗೆ ಓದಾಕತ್ತಿಲ್ಲ ತಂಗಿ ನೀನು ಮತ್ತೆ?
ಹ್ಞೂ ರೀ ಆಂಟಿ, ಚಂದ ಓದಾತನ್ರಿ.
ಸೌಮ್ಯ, ನಾನು ನಿನ್ನ ಕೂಡ ಒಂದು ವಿಷಯ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಕರೆಯಕ್ಕೆ ಕಳಿಸಿದೆ.
ನನ್ನ ಕೂಡ ವಿಷಯ ಮಾತಾಡ್ಬೇಕಾಗಿತ್ತು ರೀ? ಏನು ರೀ ಆಂಟಿ?
ನಾಷ್ಟ ಅದೇನ್ರ ಹಾಕೊಂಬರ್ಲೇನವ? ಏನು ನಾಷ್ಟ ಮಾಡ್ತೀವಿ ಹೇಳಿ, ಮಾಡಿ ಕೊಡ್ತೀನಿ. ನಾನು ಅವಲಕ್ಕಿ ಮಾಡಿದ್ದೆ, ಮತ್ತು ಅವಲಕ್ಕಿನ ತೊಂಬರ್ರಿ ಆಂಟಿ ಅಂದ್ರೆ ಅವಲಕ್ಕಿನ ತಂದು ಕೊಡ್ತೇನೆ.
ಏನು ಬೇಡ್ರಿ ಆಂಟಿ, ಇದೇಗರ ಮಮ್ಮಿ ಬರೋತಿ ಅಂತ ಪಡ್ ಮಾಡಿದ್ಲೆ ರೀ, ಹಿಂಗಾಗಿ ಪಡ್ ತಿಂದ ಕಾಸ ಚಾ ಕುಡ್ದ ಬಂದೆ ನಾನು ಈಗ. ಗಂಗಾ ಆಂಟಿ ರೀ, ಏನೇ ವಿಷಯ ಮಾತಾಡ್ಬೇಕಂದ್ರಲ್ರಿ, ಏನು ರೀ ಅದು?
ಏನು ಇಲ್ಲ, ನಾ ಕೇಳೋದಕ್ಕೆ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ ಸೌಮ್ಯ, ಯಾಕಂದ್ರೆ ನಿನ್ಗೆ ಒಳ್ಳೇದಕ್ಕೆ ನಾನು ಕೇಳಾಕತ್ತೀನಿ. ಒಂದಿನ ನಿಮ್ಮ ಮನೆಗೆ ಹೊಂಟಿದ್ದಿವ ನಾನು ಶರವಕ್ಕ ಕೂಡಿ. ದಾರ್ಯಾಗ ಅಲ್ಲೊಂದು ತೋಟ ಐತಲ್ಲಿವ, ಯಾರ್ದ ಹೊಲ ಐತೆ ನೋಡಲಿ. ಆ ಹೊಲದ ಹಿಂತಿಲೆ ನೀನೇ ಒಂದು ನಿಂತಂಗೆ ಕಂಡ್ವೆ ನನಗೆ. ಒಂದು ಹುಡುಗ ನೀನು ಕೂಡಿ ನಿಂತಂಗೆ ಕಂಡ್ರಿ, ನಿಂತು ಮಾತಾಡಕತ್ತಂಗೆ ಕಂಡ್ರಿ. ನಾನು ಸ್ವಲ್ಪ ದೂರ ನಿಂತು ಮತ್ತೆ ಮುಂದೆ ಬರೋದು ಮತ್ತೆ ನಿಂದ್ರದು ನೋಡಿದೆ. ಹೌದೇನಲ್ಲ ನಮ್ಮ ಸೌಮ್ಯ ಆಕಿ ಅಂತೇಳಿ. ಆದ್ರೆ ನೀನೇ ನಿಂತಿದ್ದಿ. ಆದರೆ ನನಗೆ ಹುಡುಗ ಯಾರನ್ನೂ ಗೊತ್ತಾಗ್ಲಿಲ್ಲ ಬಿಡವ, ನೀನು ಮಾತ್ರ ಪಕ್ಕ ಗೊತ್ತಾತಿ ಬಿಡು. ನಿಂತಿದ್ದು ನಮ್ಮ ಸೌಮ್ಯನ ಈಕೆ ಅಂದ್ಕೊಂಡು ಶಾರವಕ್ಕಗೆ ತೋರಿಸಿದೆ, ನೋಡಿ ಶಾರವಕ್ಕ ಅಲ್ಲಿ ಮತ್ತು ನಮ್ಮ ಪಾರವಕ್ಕನ ಮಗಳಲ್ಲ ಸೌಮ್ಯ ಈಕಿ ಅಂಥೇಳಿ. ಆಕಿ ಹೌದೇನಲ್ಲ ಬಿಡ್ಲಿ ಅಂದ್ಲು ಒಂದೇಕ. ಆಮ್ಯಾಗ ಹೌದಲ್ಲೇ ನಮ್ಮ ಸೌಮ್ಯನ ಈಕಿ ಅಂತಂದ್ಲು. ಅಲ್ಯಾಕೆ ನಿಂತಾಳಕ್ಕೆ ಒಂದು ಹುಡುಗನ ಜೋಡಿ ಊರು ಹೊರಗೆ ದಾರ್ಯಾಗ ಅಂತ ನಮ್ಗೆ ಏನನ್ನೋ ತಿಳಿಲಿಲ್ಲ. ಮತ್ತು ನಿಮ್ಮ ಅವ್ವನ ಮುಂದೆ ನಿಮ್ಮ ಅಣ್ಣನ ಮುಂದೆ ಅದು ಹೇಳಿದ್ರೆ ಮತ್ತೆ ಬೇಕು ಅಂತ ನಿಂತಾನ ಹುಡುಗಿ ಶಾಲೆಗೆ ಹೋಗೋದಿದು, ಅವರಿಬ್ಬರು ಮುಂದೆ ಯಾರ್ದು ಮುಂದೆ ಹೇಳೋದು ಬೇಡ, ನಾವು ಕೇಳಿದ್ರೆ ಅದು ಕರೆದ ಅಂಥೇಳಿ ನಾನು ಈಗ ನಿನ್ನ ಕರೆದು ಕೇಳಾಕತ್ತೀನಿ. ಯಾರವ ಹುಡುಗ?
ಓಹೋ, ಅವತ್ತು ನಾನು ನಿಂತಿದ್ದು ನೀವು ನೋಡಿರೇನ್ರಿ ಆಂಟಿ ಹೆಂಗಾರ?
ಹಂಗಿದ್ರೆ ನೀನು ನಿಂತಿದ್ದೇನ ಅಲ್ಲೇವಿ? ಈಗ ನಾನು ಸೌಮ್ಯ ಹೇಳೋದು ಕೇಳ. ನೀನು ನಿಮ್ಮ ಮಮ್ಮಿ ಮುಂದೆ ಹೇಳಾಕತ್ತಾನ ಅನ್ನೋರಂಗ ನನ್ನ ಮುಂದೆಲ್ಲ ಏನು ಬಿಡೇ ಇಲ್ದಂಗೆ ನನ್ನ ಮುಂದೆಲ್ಲ ಹೇಳ. ನಾನು ನಿನ್ಗೆ ಒಳ್ಳೇದ ನೀ ದಾರಿ ಒಳಗೆ ನಡೆಯಕತ್ರ ನಿನಗೆ ಒಳ್ಳೇದ ಇತ್ತಂಗಿ, ನೀನು ಅದಕ್ಕೆ ದಾರಿ ಹಿಡಿವ, ನೀನು ಅದನ್ನ ನಡೆಸ್ಕೊಂಡು ಹೋಗಂತ ಹೇಳ್ತಾನೆ. ಮತ್ತು ನೀ ಕೆಟ್ಟದ್ದ ದಾರಿ ಏನಾರ ಹಿಡ್ದಿದ್ರೆ ಅದನ್ನ ಮಾಡಕ್ಕೆ ಹೋಗ್ಬೇಡವ ಅಂತ ಹೇಳ್ತಾನೆ. ನೀ ಏನು ಅನ್ನೋದು ಮನಸ್ಸು ಬಿಚ್ಚಿ ನನ್ನ ಮುಂದೆ ಹೇಳ್ತಂಗಿ, ನಾನು ಏನು ನಿನ್ನ ಬಗ್ಗೆ ತಪ್ಪು ತಿಳ್ಕೊಳ್ಳೋದಿಲ್ಲ.
ಆಂಟಿ ರೀ, ಅವತ್ತೇನಾಯ್ತು ಗೊತ್ತನ್ರಿ?
ಹ್ಞೂ, ಹೇಳವ, ಬೇಜಾರು ಮಾಡ್ಕೊಳಕ್ ಹೋಗ್ಬಾರ್ದು. ನಾನು ನಿಮ್ಮ ಮಮ್ಮಿ ಅಂತ ತಿಳ್ಕೊಂಡು ಹೇಳ ನನ್ನ ಮುಂದೆಲ್ಲ.
ಅಲ್ಲಿ ನಿಂತಿದ್ದು ನಾನು ನನ್ನ ಫ್ರೆಂಡ್ ರೀ. ನನ್ನ ಫ್ರೆಂಡ್ ಹೆಸರು ಶ್ರೀ ಅಂತೇಳಿ ಕಾಸ. ಆವ ನಾನು ಕೂಡಿ ಮಾತಾಡ್ಕೊತ ನಿಂತಿದ್ವಿ. ಏನು ಮಾತಾಡತ್ತಿದ್ವಿ ಅಂತಂದರೆ, ನನಗೊಂದು ಹುಡುಗ ಪದೇ ಪದೇ ರೇಗಿಸೋದು, ಏನೇನ್ರ ಅನ್ನೋದು ಮಾಡಾಕತ್ತಿದ್ನ ರೀ ಆಂಟಿ. ಅದಕ್ಕೆ ಇವ್ ನನ್ನ ಫ್ರೆಂಡು ಶ್ರೀ ಅಂತ ಏನದಾನಲ್ಲ, ಆಕಿಗೆ ಹಾಗೆ ಕಾಡ್ಸಕತ್ತಿದ್ದಿ, ಹಾಗೆಲ್ಲ ಮಾಡಬಾರ್ದು ಅಂಥೇಳಿ ಅವಂಗ ಬುದ್ಧಿ ಹೇಳಿ ಹೊಡೆದಿದ್ದ. ಹೊಡೆದಿದ್ದಕ್ಕೆ ಆ ಹುಡುಗನ ಕಡೆದಾರೆಲ್ಲರೂ ಬಂದು ಹೊಳ್ಳಿ ಇವಂಗೆ ಹೊಡೆದಿದ್ರು. ನಿಮ್ಮಿಬ್ರಿಗೆ ಏನೇನು ಐತಿ ಹಂಗೆ ಹಿಂಗೆ ಅಂಥೇಳಿ ಏನೇನು ಏನೇನೋ ಸಂಬಂಧ ಕಟ್ಟಿ ಆ ಹುಡುಗಗೂ ಹೊಡೆದಿದ್ರು. ಅದಕ್ಕೆ ಪಾಪ ನಾನು ಅವಂಗೆ ಅಲ್ಲೇ ಕರಿಸ್ ಕಾಸ, ಇನ್ನೊಮ್ಮೆ ನನ್ನ ಜೋಡಿನೇ ಈ ಥರ ಎಲ್ಲ ಮಾತಾಡೋದು ಬೇಡ, ನನ್ನ ಕೂಡ ಕ್ಲಾಸ್ನಾಗ ಕೂತ್ಕೊಳ್ಳೋದು ಬೇಡ, ನನ್ನ ಸಂಬಂಧ ನೀ ಇಷ್ಟೆಲ್ಲ ಹೊಡೆಸ್ಕೊಳ್ಳೋದು ಬೇಡ ಬೇಡ, ನಿನ್ನ ಪಾಡಿಗೆ ನೀ ಉಳಿದು ಬಿಡು, ನನ್ನ ಪಾಡಿಗೆ ನಾ ಉಳಿದು ಬಿಡ್ತೇನೆ ಅಂಥೇಳಿ ಅವಂಗೆ ಬುದ್ಧಿವಾದ ಹೇಳಿದೆ. ಮತ್ತು ಹೊಳ್ಳಿ ಅವಂಗೆ ನನಗೆ ಯಾವ ರೀತಿಯೂ ಸಂಬಂಧನೂ ಇಲ್ಲ, ನಾವಿಬ್ಬರು ಜಸ್ಟ್ ಫ್ರೆಂಡ್ ಆಗಿದ್ದೀವಿ. ಅದಕ್ಕೆ ಅವರು ಇವರಿಬ್ಬರು ಫ್ರೆಂಡ್ ಅಲ್ಲ ಏನೇನೋ ಅಂಥೇಳಿ ಕತಿ ಕಟ್ಟಿ ನಮ್ಮಿಬ್ಬರ ನಡಕ ರಿಲೇಷನ್ ಏನೋ ಐತಿ ಅಂಥೇಳಿ ಕಾಸ ಇನ್ನೊಬ್ಬ ನನಗೆ ಏನೇನೋ ಅಂತಿದ್ನಲ್ಲ ಆಂಟಿ, ಅವ ಇವ್ನು ಕೂಡ ಜಗಳ ಮಾಡಿ, ನೀವು ಅವ್ನು ಕೂಡ ಜಗಳ ಮಾಡಿ ಒಟ್ಟು ಏನೇನೋ ಹೊಡೆದಾಟ ಆಯ್ತದ. ಆಗಿದ್ದಕ್ಕೆ ನನ್ನಿಂದಾಗಿ ನೀವಿಬ್ಬರು ಹೊಡೆದಾಡೋದ ಬೇಡ ಅಂಥೇಳಿ ಅವ್ರಿಗೂ ಅವತ್ತು ಕರಿಸ್ ಕಾಸು ಹೇಳಿದೆ ನಾ ಬುದ್ಧಿ.
ಇಷ್ಟ ನಾವು ಆಗಿದ್ದೆ. ನಾವು ನೀನ ಎಲ್ಲಿ ಆ ಹುಡುಗನ ಲವ್ ಮಾಡಕತ್ತೀನ, ಅದಕ್ಕೆ ಮಾತಾಡ್ಕೊಂತ ನಿಂತಾರ ಏನ ಇವರು, ಮತ್ತು ಪಾರವಕ್ಕನ ಮುಂದೆ ಅದು ಹೇಳಿದ್ರೆ ಬೇಜಾರು ಮಾಡ್ಕೋತಾರ ಅಂತೇಳಿ ನಾನು ನಿನ್ನ ಕರೆದು ಮಾತಾಡಿದೆ. ಹಂಗೇನಿಲ್ಲಲ್ಲ ಅವಿ?
ಆ ಥರ ಏನಾದರೂ ಇದ್ದರು ಆಂಟಿ ನಾನು ನಿಮ್ಮ ಮುಂದೆ ಬಂದು ಹೇಳ್ತಿದ್ದೆ. ನನ್ನ ಮನಸ್ಸಿನಾಗ ಯಾವತ್ತಿದ್ರೂ ಆ ಥರ ಭಾವನೆಗಳ ಬಂದಿಲ್ಲ. ಇನ್ನಾದ್ರೂ ಮಂದಿ ಹೇಳಿದ್ರು ಅದಕ್ಕೆ ನಾನು ಕ್ಲಿಯಾರಿಟಿ ಕೊಟ್ಟು ಹೇಳಿದೆ ನಾನು, ಆ ಥರ ಅವ್ರಿಗೆ ನನಗೆ ಏನು ಸಂಬಂಧ ಇಲ್ಲ ಅಂಥೇಳಿ. ಅವ್ನಿಗೆ ಶ್ರೀಗೆ ಸದ್ಯಕ್ಕೆ ಹೇಳಿದೆ, ನಮ್ಮಿಬ್ಬರ ನಡಕ್ಕೆ ಅವಂಗೂ ಗೊತ್ತೈತಿ ನಾವಿಬ್ಬರು ಜಸ್ಟ್ ಫ್ರೆಂಡ್ ಆಗಿದ್ವಿ ಅಂಥೇಳಿ. ಅದಕ್ಕೆ ಪಾಪ ಅವ್ನು ನನ್ನ ಸಂಬಂಧ ಹೊಡೆಸ್ಕೊಳ್ಳೋದು ಬೇಡ ಬೇಡ ಅಂಥೇಳಿ ಅವ್ನ್ಗೆ ಅವತ್ತು ಕರೆದು ನಾನು ಬುದ್ಧಿವಾದ ಹೇಳಿದೆ. ಇದನ್ನೆಲ್ಲ ತಂದು ಮನೆಯೊಳಗೆ ನಾ ಹೇಳಿದ್ರೆ ಮನೇನ ಮಂದಿನೂ ನಂಬೋದಿಲ್ಲ ಆಂಟಿ. ಒಂದೇ ಕಾಲೇಜಿಗೆ ಹೋಗಾರಪ್ಪ ಅಂದಮೇಲೆ ಮತ್ತೆ ಅವಂಗ ನನಗೆ ಇಲ್ಲದಲ್ಲಿದ್ದು ಇಡೀ ಊರು ತುಂಬಾ ಸುದ್ದಿ ಹಬ್ಬಿ ಕಾಸೆಲ್ಲ ಜಗಳದು ಜಾಸ್ತಿ ಆಗತ್ತೆ ಮನ್ಯಾಗೆಲ್ಲ, ಮತ್ತು ನನ್ನ ಕಾಲೇಜದು ಬಿಡಿಸ್ತಾರೆ ಅಂತೇಳಿ ನಾ ಯಾರ್ದು ಮುಂದೂ ಹೇಳಿಲ್ಲ ಆಂಟಿ.
ಏನು ತೊಂದರೆ ಇಲ್ಲ ಕಾಲೇಜ್ನಾಗ? ಬೇಕಂದ್ರೆ ನಾ ಬರ್ಲೇನ? ಸರ್ಗೆ ಅದು ಕೂಡ ಮಾತಾಡ್ಲೇನ? ಬೇಡ ಅಂತಂದ್ರೆ ಬೇಕಂದ್ರೆ ನಿಮ್ಮ ಅಂಕಲ್ನ ಕಳಿಸ್ಕೊಡ್ತಾನೆ ತಗೋ.
ಏನೂ ಇಲ್ಲ ಆಂಟಿ, ಈಗ ನಾನು ಅವ್ನ ಕೂಡ ಮಾತನ್ನು ಜಾಸ್ತಿ ಆಡೋದಿಲ್ಲ. ಅವ್ರೂ ಅವ್ನ ಕೂಡ ಮಾತಾಡೋದು ಕಷ್ಟ, ಅವ್ರಿಗೆ ಜಾಸ್ತಿ ಉರಿ ಇತ್ತು. ಹೀಗಾಗಿ ಮತ್ತು ಅವ್ನ ಜೋಡಿನ ಮಾತು ಬಿಟ್ಟನಲ್ಲ, ಈಗ ಯಾರ ಜೋಡಿನೂ ನಾನು ನಿಮ್ಮಿಬ್ಬರದ್ದು ಸವಾಸನೆ ಬೇಡ ಅಂತ ಅವ್ನ ಜೋಡಿನೂ ಮಾತಾಡೋದಲ್ಲ, ಇವನ ಜೋಡಿನೂ ಮಾತಾಡೋದಿಲ್ಲ.
ಹೋಗ್ಲಿ ಬಿಡು, ನೀನು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ. ಸರಿಯಾಗಿ ಓದಿದ ಒಂದು ವರ್ಷ ಚೆನ್ನಾಗಿ ಓದಿದೆ ಅಂದ್ರೆ ಮತ್ತೆ ನೀನು ಕಾಲೇಜಿಗೆ ಹೋಗ್ತಿದ್ದಿ. ಚಂತಿಗೆ ಓದಿ ಪಾಸ್ ಆಗೇನ. ನಿಮ್ಮ ಅಣ್ಣಗದ ಹೇಳಕ್ಕೆ ಹೋಗ್ಬೇಡ. ಮತ್ತೆ ಹೇಳಿದ್ರೆ ಅವ ಮೊದಲು ಸಿಡಕ್ ಮತ್ತೆ ಸಿದ್ದಪ್ಪ ಇದ್ದಂಗೆ ಅದಾನ, ಮತ್ತೆ ಇಲ್ದಲ್ಲಿದೆ ಹೇಳಿ ಕಾಸು ನಿನ್ನ ಶಾಲೆನೇ ಬಿಡಿಸ್ಬಿಡ್ತಾನ.
ಹಿಂಗಾಗಿ ಆಂಟಿ ನಾ ಏನೂ ಹೇಳಿಲ್ಲ ಮಮ್ಮಿ ಮುಂದೆ.
ಕುಂದ್ರವ, ಒಂದು ಗ್ಲಾಸ್ ಹಾಲಾದ್ರೂ ತೊಗೊಂಬರ್ತೇನೆ.
ಬೇಡ ಆಂಟಿ, ನಾ ಹಾಲದು ಏನು ಕುಡಿಯಲ್ಲ.
ರಮ್ಯಾ ಎಲ್ಲಿದ್ದಾಳ ಆಂಟಿ?
ರಮ್ಯಾನ ಒಳಗೆ ಮಲ್ಕೊಂಡಾಳ ನೋಡುವ ಇವತ್ತು. ಯಾಕೆ ಜ್ವರ ಬಂದಂಗೆ ಆಗ್ಬಿಟ್ಟ, ಮೈ ಬಿಸಿ ಆಗಿ ಸ್ವಲ್ಪಕ್ಕಿದೆ. ಔಷಧ ಹಾಕಿ ಮನೀಶ್.
ಆಂಟಿ, ನಾ ಇಷ್ಟೋ ಮಟ್ಟ ಹೇಳಿದ ವಿಷಯ ಏನು ಮಮ್ಮಿ ಮುಂದೆ ಹೇಳಬೇಡ್ರಿ.
ಒಂದು ವೇಳೆ ನಿಮ್ಮ ಮಮ್ಮಿ ಬಂದು ನಾನು ಕೇಳಿದ್ರು ನಾನು ಹೇಳ್ತೇನೆ. ಇಲ್ವಾ, ರಮ್ಯಾಗ ಒಂದು ಡ್ರೆಸ್ ತೊಗೊಂಬಂದಿದ್ದೆ, ಮತ್ತು ಒಂಥರ ಲಂಗ ಅಂತ ಬಂದಾವಲ್ಲೇ ಹೊಸದಾಗಿ ಡಿಸೈನಿನು. ನನಗೆ ಅದ್ರಾಗ ಯಾವ್ದು ತೊಗೋಬೇಕು ಅನ್ನೋದು ಗೊತ್ತಾಗಲಿಲ್ಲ. ಒಂದು ಮೂರ್ನಾಲ್ಕು ತೊಗೊಂಬಂದಿದ್ದ ಅವ್ರ ಪಪ್ಪ. ಅದ್ರೊಳಗೆ ಯಾವ್ದು ಚಂದ ಐತಿ ಏನು ಅನ್ನೋದು ನನಗಂತೂ ಗೊತ್ತಾಗೋದಿಲ್ಲ ಅಲ್ಲಿ ಈಗಿನ ಕಾಲದ ಹುಡುಗ್ಯಾರು. ಅದಕ್ಕೆ ರಮ್ಯಾನ್ ಕರೆ ತೋರ್ಸಿನಿ, ಯಾವ್ದು ಚಂದ ಐತೆ ಅಂತ ನೋಡಿ ಇಟ್ಕೊರುವ ಅಂತ ಹೇಳಿ. ಅದ್ರಾಗ ಆಕಿ ಒಂದು ಚಾಯ್ಸಿಂಗ್ ಮಾಡಿ ಇಟ್ಟು ಹೋದ್ಲು. ಅದೇ ಬೇಕನ್ಲಕಿನೂ ರಮ್ಯಾನು ಅಂತ ಹೇಳ್ತಾನೆ. ಇಲ್ಲ, ನೀನು ಅದನ್ನ ಹೇಳು.
ಹ್ಞೂ, ಆಯ್ತು ಆಡ್ರಿ ಆಂಟಿ. Thanks ರೀ ಆಂಟಿ, ನನ್ನ ನಂಬಿದ್ದಕ್ಕೆ.
ಇನ್ನೊಮ್ಮೆ ಅಂಥವು ಏನಾದ್ರೂ ಸಮಸ್ಯೆಗಳು ಬಂದರೆ ಒಬ್ಬೇಕಿನ ಕೊರಗಕ್ಕೆ ಹೋಗ್ಬೇಡ. ಮನಸ್ಸಿನಾಗ ಇಟ್ಕೊಂಡು ಏನು ಅನ್ನೋದು ಬಂದು ನನ್ನ ಮುಂದೆ ಹೇಳು. ನಾನು ನಿನಗೊಂಥರ ತಾಯಿ ಇದ್ದಂಗೆ. ನನ್ನ ನಿಮ್ಮ ಮಮ್ಮಿ ನಾನು ಫ್ರೆಂಡ್ ಇಲ್ಲ. ಮತ್ತು ನೀ ಯಾಕಷ್ಟೇ ಹೆದರ್ಕೊಂಡು ಕುತ್ಕೊಂಡ್ಬಿಡ್ತಿದ್ದಿ? ರಮ್ಯ ಹೆಂಗೆ ಮಗಳು, ನೀನು ನನಗೆ ಹಂಗೆ ಮಗಳು. ನೀನು ಸೌಮ್ಯ.
ಆಂಟಿ ರೀ, thank you so much ರೀ. ನೀವು ಹೇಳಿದ್ ನೋಡಿ ನನಗೆ ಮನ್ಸಿಗೆ ಭಾಳ ಭಾಳ ಅಂದ್ರೆ ಖುಷಿ ಆಯ್ತು ರೀ. ನಂಗೆ ಅವತ್ತು ಏನು ಮಾಡ್ಬೇಕು ಅನ್ನೋದೇ ತಿಳಿಲಿಲ್ಲ. ಅಕಸ್ಮಾತ್ ನನ್ನಿಂದಾಗಿ ಅವರಿಬ್ಬರು ಹೊಡೆದಾಡಿ ಏನಕ್ಕೇನ್ರ ಆದ್ರೆ ಅದು ನನ್ನ ಹೆಸರು ಹಾಳಾಗತ್ತಲ್ರಿ. ಹೀಗಾಗಿ ಅವರಿಬ್ಬರ ಜೋಡಿ ನಾನು ಮಾತು ಬಿಟ್ಬಿಟ್ಟೆನೆ. ಆದ್ರೆ ಅವ ಶ್ರೀ ಅದಾನಲ್ರಿ, ತುಂಬ ಒಳ್ಳೆಯವ ಅದಾನ. ಮತ್ತು ಇಡೀ ಕಾಲೇಜಿಗೆ ಟಾಪರ್ ಅವ. ಮತ್ತು ನನ್ನಿಂದಾಗಿ ಅವನ ಕೆರಿಯರ್ ಹಾಳಾಗಬಾರ್ದಲ್ರಿ. ಹೀಗಾಗಿ ನಾನು ಅವನ ಜೋಡಿ ಮಾತಾಡೋದು ಬಿಟ್ಬಿಟ್ಟೆನೆ.
ಸೌಮ್ಯ, ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ನೀನು. ಅದೇನೋ ನಾಯಿ ಬೊಗಳಿದ್ರೆ ದೇವಲೋಕ ಏನು ಹಾಳಾಗೋದಿಲ್ಲ ಅಂತ. ನೀನು ಯಾವ್ದು ವಿಷಯ ಬಗ್ಗೆನೂ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ. ಚಂದ ಓದು, ಇಂಟ್ರೆಸ್ಟ್ ಕೊಟ್ಟು, ಆಮೇಲೆ ಚೆನ್ನಾಗಿ ಮಾರ್ಕ್ಸ್ ತೆಗಿ, ಒಳ್ಳೆ ಒಂದು ಏನಾರ ಜಾಬ್ ಮಾಡು. ಆಮೇಲೆ ಮದ್ವೆ ಗಿದ್ವಿ ಅಂತೇಳಿ ಯೋಚನೆ ಮಾಡಿ. ಈಗ ನಾವು ಕುಂತಿಲ್ಲ ಇವ, ಅರ್ಧಂಬರ್ಧ ಓದ್ ಕಾಸು ಬಂದು ಕಾಸು. ಈಗ ನೋಡಿ, ಈಗ ಗಂಡ ಮಕ್ಕಳು ಮನಿ ಅಂತೇಳಿ ಕಾಸು ಒಂದಕ್ಕೂ ರೀ ಒಂದು 100 ರೂಪಾಯಿ ಕೊಡ್ರಿ ರೀ, ಒಂದು 200 ರೂಪಾಯಿ ಕೊಡ್ರಿ ಅಂತ ಬರೇ ನಿಮ್ಮ ಅಂಕಲ್ನ ಕೇಳೋದೇ ಕೇಳೋದಾಗತ್ತೆ. ಹೇಳೋದು ಚೆನ್ನಾಗಿ ಓದಿ ಒಂದು ಹಂತಕ್ಕೆ ಬಂದೆ ಅಂದ್ರೆ ನಿಮ್ಗೆ ಯಾವುದು ಟೆನ್ಷನ್ ಏನೂ ಇರೋದಿಲ್ಲ.
ಆಂಟಿ, ನಾನು ಬಂದು ಭಾಳ ಹೊತ್ತಾಯ್ತು, ಮತ್ತು ಮಮ್ಮಿ ಬೈತಾಳೆ, ನಾನು ಹೋಗ್ತೇನೆ ತಗೋರಿ.
ತಿನ್ಲಿಲ್ಲ, ಏನು ಉಣ್ಲಿಲ್ಲ, ಹಂಗೆ ಹೊಂಟಿಲ್ಲ ಸೌಮ್ಯ ನೀನು.
ರಮ್ಯಾ ಹುಷಾರಾಗಲ್ರಿ, ಮತ್ತೊಮ್ಮೆ ಬರ್ತೇನೆ. ಅವಾಗ ಏನರ ನಾಷ್ಟ ಮಾಡ್ಕೊಂಡು ಹೋಗ್ತೇನೆ. ಈಗ ಹೋಮ್ವರ್ಕ್ ಅದು ಭಾಳ ಕೊಟ್ಟಾರ್ರಿ, ಹೋಗ್ತೇನೆ ನಾನು.
ಹ್ಞೂ, ಆಯ್ತು ತಗೋರೋ, ಹೋಗಿ ಬಾ. ಸೌಮ್ಯ ಹೇಳಿದ್ದೆಲ್ಲ ನಿಜ ಅನಿಸ್ತತಿ. ಯಾಕಂತ ಸಣ್ಣ ಏಜ್ ಹುಡುಗಿಯದ ಎಲ್ಲ ಹೋಗಿ ಮಾಡೋ ಏಜ್ ಎಲ್ಲ ಏನಲ್ಲ. ಮತ್ತು ನಾನು ತಪ್ಪು ತಿಳ್ಕೊಂಡೆ. ಶಾರವ್ ಕೇಳಿದ್ ಕರೆಕ್ಟ್. ಬಾಯಲ್ಲಿ ನಿನ್ನ ಬೊಂಬಾಯಿ, ಯಾರ್ದು ಮುಂದೆ ಏನು ಹೇಳಬೇಡ, ಸುಮ್ಮನೆ ಇರ ಅಂತೇಳಿ. ಅದಕ್ಕೆ ನಾನು ಕರೆದು ಕೇಳಿದ್ರಾಯ್ತು ಹುಡುಗಿ ಅಂತ ಕರೆದು ಕೇಳೀನಿ. ಚಲೋ ಆಯ್ತು ಬಿಡು ಪಾಪ, ಓದು ವಯಸ್ಸಿನ ಚಂತಿಗೆ ಓದ್ಲಿ.
ಏನು ಮಾಡಕತ್ತಿ ಗಂಗಕ್ಕ? ನೈಟಿ ಮಾರಾರ ಅಣ್ಣಾರ್ ಬಂದಾರ ನೋಡು, ನೈಟಿ ತಗೋತೀನ?
ಈ ನೈಟಿ ಮಾರಾರ್ ಬಂದಾರ? ಇವ ನಾನು ಹೊರಗೆ ಭಾಳ ದಿನ ಆತು, ಹಿಂಗಾಗಿ ಸೀರೆ ಉಡಾಕತ್ಬಿಟ್ಟ ನಾನು. ತಡಿ, ಇವಾಗ ಬಂದ್ರೆ ನೈಟಿ ಎಲ್ಲ ತೊಗೊಂಡ್ರ ಒಂದು ನಾಲ್ಕು. ಭಾರತಿ ಬಂದ್ ತಡಿಲಿ, ಒಂದೇ ನಿಮಿಷ, ಹೋಗ್ಬೇಡ ಅಂತ ಹೇಳೋರಿಗೆ. ಕುಂದ್ರಸ್ಕೊಂಡ್ ಕುಂದ್ರ ಬನ್ನಿ. ಒಂದು ನೈಟಿ ಎಲ್ಲ ತೊಗೊಂಡ್ರ ತಡಿವ. ಏನು ಸೀರೆನ ಗಾವ್ ಆಗೋಲ್ಲ ನಮಗೂ. ಸೀರೆ ಉಡಾರಲ್ಲ ಬಿಡಾರಲ್ಲ ನಾವು. ನೈಟಿ ಹಾಕೊಂಡು ನಿಂತು ಬಿಡ್ತಿದ್ವಿ. ನೈಟಿನೇ ಇಲ್ದಂಗೆ ಆಗಿದ್ದಕ್ಕೆ ಬರೀ ಸೀರೆನೇ ಉಡಾತ್ ಬಿಟ್ಟನೀಗ. ಬಂದ ತೊಗೊಂಡು ಇಟ್ಕೊಂಡ್ ಬಿಡ್ಬೇಕು ಹಾಕೊಂಡು.
ಎಕ್ಕ ಹೊಕ್ಕೇನಂತ ಅರ್ಜೆಂಟ್ ಮಾಡಾಕತ್ತಾರ ನೋಡವ್ರು. ಲಘು ಬಾನಿ, ಏನು ಮಾಡಾಕತ್ತಿದಿ?
ನೀನು ನಿಂದ್ರಸ್ಲಿ ಅವ್ರನ್ನ, ಅಟ್ಟೆ ಯಾಕೆ ಪಡ್ಕೊಳಕತ್ತಿದಿ?
ಬನ್ನಿ, ನೈಟಿ ಬಂದಾವ, ಬನ್ನಿ ಎಲ್ಲರೂ ಬನ್ನಿ, ನೈಟಿ ತೊಗೊಬರ್ರಿ. ಅಗದಿ ಕಡಿಮೆ ರೇಟಿಗೆ ನೈಟಿ ಬಂದಾವೆ ನೈಟಿ.
ಕೇಳ ಗಂಗಕ್ಕ, ನೈಟಿ ಹೆಂಗೆ ಅಂಥೇಳಿ.
ಹೆಂಗಪ್ಪ ನನ್ನ ನೈಟಿ ರೇಟ್?
ಅಕ್ಕಾರ, ಇಷ್ಟು ಥರ ಕಲರ್ ಅದಾವ, ಇಷ್ಟು ಥರ ವೆರೈಟಿ ಅದಾವ. ಇದ್ರೊಳಗೆ ಯಾವ್ದು ಬೇಕು ಹೇಳ್ರಿ. ಒಂದೊಂದಕ್ಕೆ ಒಂದೊಂದು ರೇಟ್ ಐತೆ ನೋಡ್ರಿ. ಕ್ವಾಲಿಟಿನೂ ಬೇರೆ ಬೇರೆ ಅದಾವೆ ರೀ, ರೇಟನ್ನು ಬೇರೆ ಬೇರೆ ಅದಾವೆ. ಕ್ವಾಲಿಟಿಗೆ ತಕ್ಕಂಗೆ ರೇಟ್ ಅದಾವೆ. ನಿಮ್ಗೆ ಎಷ್ಟು ರೇಟಿಂದ ಬೇಕು ಹೇಳ್ರಿ, ಅಷ್ಟು ರೇಟಿಂದ ತೆಗೆದು ಕೊಡ್ತೀನಿ.
ಅಲ್ಲ ಏಕ, ಎಷ್ಟು ರೇಟಿನ ಮಟ ಅದಾವಂತ ಕೇಳ.
ನೀನು ಕೇಳ ಬೊಬ್ನಿ, ಇದ್ರಿಗೆ ನೀನು ನಿಂತಿರ ನನಗೆ ಕೈ ಹಚ್ಚಿದಿ, ಕೇಳ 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 ಅಂತೇಳಿ. ನೀ ಕೇಳಲ್ಲ, ನನಗೆ ಹಂಗೆ ಕೊಡ್ತಾನೆ, ತೊಗೊಂಡು ಹೋಗುವ ನೀ ಅಂತೆ. ಕೈ ಹೆಚ್ಚಿಬಿಟ್ಟಿರ ಆಗಲಿಂದ ಕೇಳ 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 ಅಂತ ಮಗಲಾಗ ನಿಂತಿದ್ದಿ. ಅವ ಅಲ್ಲೇ ನಾವು ಕೇಳಿಸ್ಕೊತಾನೆ ಹೇಳೋದನ್ನ, ಮತ್ತೆ ನನಗೆ ಕೇಳ ಅಂತ ಹೇಳ್ತಿದ್ದಿ. ಅದನ್ನ ನನಗೆ ಕೇಳೋನು ಬದಲಿ ಅವಾಗ ಹೆಂಗಪ್ಪ ಅಂದ್ಬಿಟ್ಟು ಹೇಳ್ತಾನ ಅವೆಲ್ಲ. ಪೈನ ನಾವು ಒಬ್ಬೊಬ್ರು ಮೂರು ಮೂರು ನೈಟಿನ ತೊಗೊಂಡೇವೆ ಅಂದ್ರೂ ಒಂದು ನಾಲ್ಕೈದು ಮಂದಿ ಇದೆ ನಾವು ನೈಟಿ ಹಾಕ್ಕೊಳ್ಳೋರು. ಏನೇ ಇಲ್ಲ ಅಂದ್ರೂ ಒಂದು 10-15 ನೈಟಿ ಹೊಕ್ಕಾವ. ನೀನು ಒಂದು ರೇಟ್ ಕಮ್ಮಿ ಮಾಡಿ ಕೊಡ್ತಾನಂದ್ರೆ ಅವ್ರನ್ನೆಲ್ಲರನ್ನೂ ಕರೆಸ್ತಾನೆ. ಮತ್ತು ನೀನು ಕಡಿಮೆ ಏನಿಲ್ಲ ರೀ, ಮತ್ತು ಒಂದೇ ರೇಟ ನೋಡ್ರಿ ನಮ್ದು, ಹಂಗೆ ಹಿಂಗೆ ಅನ್ನಕತ್ತೆ ಅಂತಂದ್ರೆ ಸುಮ್ಮನೆ ಬ್ಯಾಡ ಬಿಡಪ್ಪ, ಸುಳ್ಳ ಯಾಕೆ ನಮಗೆ ನಿಮ್ಗೆ.
ಅಕ್ಕಾರ ನೋಡ್ರಿ, ರೇಟನ್ನು ಬೇರೆ ಬೇರೆ ಐತೆ ಅಂತ ಹೇಳೇನ್ರಿ, ಕ್ವಾಲಿಟಿಗೆ ತಕ್ಕಂಗೆ ರೇಟ್ ಐತೆ ಅಂತ ಹೇಳೇನ್ರಿ. ಇಷ್ಟು ಥರ ವೆರೈಟಿ ಕಲರ್ ಅದಾವೆ ರೀ. ನಿಮ್ಗೆ ಅಂಗಡ್ಯಾಗ ಹೋದ್ರೂ ಇಷ್ಟು ಥರ ಸಿಗೋದಿಲ್ಲ ರೀ. ಅಷ್ಟು ಚಂದ ಚಂದ ಕಲರ್ ಹುಡ್ಕೊಂಬಂದೇನಿ ರೀ ನಾನು ನೈಟಿ ಮಾರಾಕಂತೇಳಿ. ಮತ್ತು ನಮ್ಮದು ಫಸ್ಟ್ನೇ ಭುವನಗಿರಿ. ಕರೆಸ್ರಿ, ಯಾರ್ಯಾರು ತೊಗೊಳಾರ ಅದಾರ ನೋಡ್ರಿ. ಒಂದು ರೇಟ್ ನೋಡಿ ಕೊಡ್ತಾನೆ ತಗೋರಿ. ಅದ್ರಾಗ ಕರೆಸ್ರಿ ಎಲ್ಲಾರನ್ನು.
ಬರ್ತಿಲೆ, ನೀನು ಹೋಗಿ ಕರ್ಕೊಂಬರ್ತೀನಿ. ಫೋನ್ ಹಚ್ತೇನೆ ನೋಡ್ಲಿ ಅವ್ರಿಗೆಲ್ಲರಿಗೆ. ಶಾರಕ್ಕನ ಕರಿ, ಹೊಳ್ಳೆ ಪಾರಕ್ಕನ ಕರಿ, ಹೊಳ್ಳೆ ಮಿನ ಮಿನ ಮೀನಾಕ್ಷಿನ ಆಕಿನ ಕರಿ, ಈಕಿ ಪಪ ಪಂಕಜ ಈಕಿನ ಕರಿ. ನೀನು ಇಲ್ಲೇದನ್, ನಾನು ಇಲ್ಲೇದನ್. ಮತ್ತೆ ಯಾರ ಬರುವಾರಿದ್ರೆ ಅವ್ರನ್ನ ಕರ್ಕೊಂಬರ್ತೀನಿ. ಏನು ಫೋನ್ ಹಚ್ಚಿ ನೋಡು ಅವ್ರಿಗೆಲ್ಲರಿಗೆ.
ಅಲ್ಲ ಏಕ, ಶಾರೋಕ್ ಹಾಕೋತ ಅಂದೆ, ಸೊಸಿ ಬರಾಕತ್ತಾಳ ಈಕಿಗೆ.
ಅಯ್ಯ ಬೊಬ್ನಿ, ಸಸಿ ಬಂದ್ರೆ ನೈಟಿ ಹಾಕೋಬೇಡ ಅಂತ ಅಣಕಿ. ಕರಿ, ಫೋನ್ ಹಚ್ಚಿ ನೋಡೋಣ ಏನಂತಾಳ.